ನಟ ದರ್ಶನ್ ಕಷ್ಟದ ಹಾದಿಗಳು, ಅವರು ಬೆಳೆದು ಬಂದ ರೀತಿ ಬಹುಶಃ ಕರ್ನಾಟಕದ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇದೆ. ನಟ ದರ್ಶನ್ ಆರಂಭದ ದಿನಗಳು ಹಾಗಾದ್ರೆ ಹೇಗಿದ್ವು, ಕಷ್ಟದ ದಿನಗಳು ಕಲಿಸಿದ್ದ ಪಾಠಗಳು ಎಂಥವು? ಇದು Ninasam Ratnakka ಅವರ ಎಕ್ಸ್ಕ್ಲೂಸಿವ್ ಮಾತುಗಳು. ನ್ಯೂಸ್ 18ಗೆ ಅವರು ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ದರ್ಶನ್ ಕಷ್ಟದ ದಿನಗಳನ್ನ ಮೆಲುಕು ಹಾಕಿದ್ದಾರೆ. ಅದ್ರ ಜೊತೆಗೆ ಹೀರೋ ಆದ್ಮೇಲೆ ನೀನಾಸಮಿಗೆ ಬಂದಿದ್ದು, ಇವರು ಸೆಲೆಬ್ರೇಟ್ ಮಾಡಿದ್ದು, ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ದರ್ಶನ್ ಸಿಕ್ಕಾಕೊಂಡ್ ಬಿದ್ದ ಮೇಲೆ ಅವ್ರಿಗಾಗದಂತ ಆಘಾತ ಎಲ್ಲದ್ರ ಬಗ್ಗೆನೂ ಮಾತಾಡಿದ್ದಾರೆ. ಜೈಲಲ್ಲಿ ಊಟ ಬಿಟ್ಟ ದರ್ಶನ್ಗೆ ರತ್ನಕ್ಕ ಕಿವಿ ಮಾತನ್ನ ಹೇಳಿದ್ದಾರೆ. ಕಷ್ಟದ ದಿನಗಳನ್ನ ನೆನಪು ಮಾಡ್ಕೊಂಡು ಊಟ ಮಾಡು ಮಗ ಅಂತ ಹೇಳಿದ್ದಾರೆ. ನೀನಾಸಂ ದಿನಗಳನ್ನ ನೆನಪು ಮಾಡ್ಕೊಂಡು ಊಟ ಮಾಡು, ನಿಂತನ ಉಳಿಸ್ಕೊಂಡು ಆರೋಗ್ಯವನ್ನ ಫಸ್ಟ್ ನೀನ್ ಕಾಪಾಡ್ಕೋ, ಮಾನಸಿಕವಾಗಿ ಕುಗ್ಗ್ ಹೋಗ್ಬೇಡ, ಈಗ ಬ್ಯಾಡ್ ಟೈಮ್ ನಿನಗೆ ನಡೀತಾ ಇದೆ, ಒಳ್ಳೆ ದಿನಗಳು ಮುಂದೆ ಬಂದೇ ಬರುತ್ತೆ ಅಂತ ಹೇಳಿ ದರ್ಶನ್ ಸ್ಥಿತಿಗೆ Ninasam Ratnakka ಮರುಕವನ್ನ ವ್ಯಕ್ತಪಡಿಸಿ News18 ಮೂಲಕ ಕಿವಿ ಮಾತನ್ನು ಹೇಳಿದ್ದಾರೆ.
ಕಾನೂನನ್ನು ಎಲ್ಲರೂ ಗೌರವಿಸೋಣ. ತನಿಖೆ ನಡೀತಾ ಇದೆ, ಅದು ಆದಷ್ಟು ಬೇಗ ಹೊರಗೆ ಬರಲಿ, ಒಳ್ಳೇದಾಗ್ಲಿ. ನೀನು ಇಲ್ಲಿಂದ ಹೊರಗೆ ಬಂದ ಮೇಲೆ ಯಾವಾಗ ಬರ್ತೀಯೋ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಅದು ಯಕ್ಷ ಪ್ರಶ್ನೆ. ಬಂದ ಮೇಲೆ ದಯವಿಟ್ಟು ಹೇಳ್ತಾ ಇದ್ದೀನಿ ಮಗ, ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡು. ನಿನ್ನ ಫ್ಯಾನ್ಸ್ ಯಾವತ್ತೂ ಬಿಡೋದಿಲ್ಲ, ನೋಡಿಯೇ ನೋಡ್ತಾರೆ ಎಲ್ರು. ನಿನಗೆ ಫ್ಯಾನ್ಸ್ ಹೆಂಗಿದ್ದಾರೆ ಅಂದ್ರೆ 1.5 ವರ್ಷದ ಮಗುವಿನಿಂದ ಹಿಡಿದು 70 ವರ್ಷದವರೆಗಿನ ಫ್ಯಾನ್ಸ್ ಇದ್ದಾರೆ ನಿಂಗೆ. ಹಾಗಾಗಿ ನೀನು ಹೊರಗೆ ಬಂದ ಮೇಲೆ ಒಳ್ಳೇದಾಗಿ vijayalakshmi ಮೇಡಮ್ ಜೊತೆಗೆ, ವಿನೀಶ್ ಜೊತೆಗೆ, ನಿಮ್ಮ ಅಮ್ಮನ ಜೊತೆಗೆ, ನಿಮ್ಮ ಕುಟುಂಬದವರ ಜೊತೆಗೆ ನಿನ್ನ ಬದುಕೇನು ಅನ್ನೋದು ನಿಂಗೆ ಇದೊಂದು ಪಾಠ ಆಗಿದೆ ನಿನ್ನ ಜೀವನದಲ್ಲಿ. ಇದನ್ನ ಎಲ್ಲದನ್ನು ತಗೊಂಡು ಒಳ್ಳೆ ಬದುಕನ್ನ ರೂಪಿಸ್ಕೋಬೇಕು ಮಗ. ಇದನ್ನ ನಾನು ಹೇಳ್ಬೇಕಾಗಿಲ್ಲ, ಅದು ಈಗಾಗಲೇ ನಿಮಗೆ ಗೊತ್ತಿರುತ್ತೆ. ಆದ್ರೆ ಈ ತಪ್ಪು ನಡೆದಿದೆ, ಇದ್ರ ಬಗ್ಗೆ ಯೋಚನೆ ಮಾಡಬೇಡಿ. ದೇವ್ರ ಧ್ಯಾನ ಮಾಡಿ, ದೇವ್ರ ಧ್ಯಾನ ಮಾಡಿ, ಆದಷ್ಟು ಬೇಗ ಹೊರಗೆ ಬನ್ನಿ. ಮನಸ್ಸನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಶಾಂತಿಯಿಂದ ಇರಿ, ಊಟ ಮಾಡಿ, ಖಂಡಿತ ಊಟ ಬಿಡಬೇಡಿ. ಈಗ ತಪ್ಪು ನಡೆದೋಗಿದೆ, ಈಗ ಜೈಲಲ್ಲಿ ಊಟ ಸೇರಲ್ಲ. ಇಲ್ಲ ಮಗ, ಆ ತುತ್ತನ್ನಕ್ಕೆ ನೀನ್ ಕಷ್ಟಪಟ್ಟಿದ್ಯಲ್ವ ಅವಾಗ, ನೀನಾ ಸಮ್ ಡೇಸ್ ಅನ್ನ ನೆನಪು ಮಾಡ್ಕೋ. ಅವಾಗ ನೀನ್ ಬಂದಾಗ ಏನಿತ್ತು? ಮೂಲಂಗಿ ಸಾಂಬಾರು, ಬದನೆಕಾಯಿ ಪಲ್ಯ ಅಲ್ವಾ? ಇವಾಗ ದುಡ್ಡಿತ್ತು ನಿಮ್ಮ ಹತ್ರ, ನೀವು ಊಟ ಮಾಡ್ತಾ ಇದ್ರಿ. ಬೇಡ, ನೀವು ವಾಪಸ್ ಹೋಗಿ, ನೀನಾಸಂ ಡೇಸ್ಗೆ ಹೋಗಿ. ಇಷ್ಟು ಕಷ್ಟ ನಾನು ಪಟ್ಕೊಂಡ್ ಬಂದಿದ್ದೀನಿ, ಊಟ ಮಾಡಿ. ಏನು ಕೊಡ್ತಾರೆ ಅದನ್ನ ಪ್ರೀತಿಯಿಂದ ಊಟ ಮಾಡಿ. ನಿಮ್ಗೆ ಸೇರುತ್ತೋ ಬಿಡುತ್ತೋ ಅಲ್ಲ, ನಿಮ್ಮ ತನವನ್ನ ನೀವು ಉಳಿಸ್ಕೊಳ್ಳಿ, ನಿಮ್ಮ ದೇಹವನ್ನ ನೀವು ಕಾಪಾಡ್ಕೊಳ್ಳಿ, ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ಮೆಂಟಲಿ ನೀವು ವೀಕ್ ಆಗ್ಬೇಡಿ. ನೀವು ಅಲ್ಲಿಂದ ಹೊರಗೆ ಬನ್ನಿ. ಹೊರಗೆ ಬಂದ ಮೇಲೆ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನು ಕೊಡಿ, ನೋಡಿಯೇ ನೋಡ್ತಾರೆ. ನಿಂಗಿನ್ನೂ 46 ವರ್ಷ ಮಗ, ಯೋಚನೆ ಮಾಡಬೇಡ, ಖಂಡಿತ ಆಗತ್ತೆ. ಸಮಯ, ಟೈಮ್ ಇದು. ನಿನ್ ಟೈಮ್ ಸರಿ ಇಲ್ಲ ಮಗ, ಈಗ ನಿನ್ನ ಟೈಮ್ ಸರಿ ಇಲ್ಲ, ಈಗ ಆಗಿದೆ, ಯೋಚನೆ ಮಾಡಬೇಡ. ಒಳ್ಳೆ ಟೈಮ್ ಬಂದೇ ಬರುತ್ತೆ. ಯಾವತ್ತು ಮೇಲೋದವ್ರು ಕೆಳಗೆ ಬರಲೇಬೇಕು, ಕೆಳಗಿದ್ದವ್ರ ಮೇಲ್ ಬರಲೇಬೇಕು ಇದು. ಹಾಗಾಗಿ ಟೈಮ್ ಸರಿ ಇಲ್ಲ, ಹೊರಗೆ ಬರ್ತೀಯ, ಬಂದ ಮೇಲೆ ನೀನು ಒಳ್ಳೇದಾಗಿರ್ಬೇಕು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.